2 ಕಪ್ಪು ಅಕ್ಕಿ ಹಿಟ್ಟಿಂದ ಚಕ್ಲಿನೂ ಮಾಡಿದ್ದೀನಿ, ರಿಬ್ಬನ್ಸ್ ಚಕ್ಲಿ ಕೂಡ ಮಾಡಿದ್ದೀನಿ ನೋಡಿ. ರಿಬ್ಬನ್ಸ್ ಚಕ್ಲಿ ಕೂಡ ಮಾಡಿದ್ದೀನಿ, ರಿಬ್ಬನ್ಸು ಮಾಡಿದ್ದೀನಿ ನೋಡಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. 2 in 1 chakli ಮತ್ತು ರಿಬ್ಬನ್ಸು. ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತು ರಿಬ್ಬನ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ 2 ಕಪ್ ಆಗೋವಷ್ಟು ಅಕ್ಕಿ ಹಿಟ್ಟು ತಗೊಳ್ತಾ ಇದ್ದೀನಿ. ನಾನು ಈ ಸೈಜ್ ಕಪ್ಪಲ್ಲಿ ತಗೊಂಡಿದ್ದೀನಿ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಜರಡಿ ಇಟ್ಕೊಳ್ಳೋಣ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಕ್ಲಿ ಬದಲು ಈ ಥರನೂ ಮಾಡ್ಕೊಳ್ಬೋದು. 3/4 ಕಪ್ ಆಗುವಷ್ಟು ಕಡಲೆ ಹಿಟ್ಟು ಇದು ಕೂಡ ಜರಡಿ ಇಟ್ಕೊಳ್ಳೋಣ. ಕಡಲೆ ಹಿಟ್ಟು ಹಾಕಿದ್ರೆ ಟೇಸ್ಟ್ ಆಗಿರುತ್ತೆ ರಿಬ್ಬನ್ಸು ಅಂತ. ಮತ್ತು ಇದು ಹುರಿಗಡಲೆ ಪುಡಿ, ಹುರ್ಗಡ್ಲೆ ಪುಡಿ ನಾನು ಅದು 3/4 ಕಪ್ಪಷ್ಟು ತಗೊಂಡು ಪೌಡ್ರು ಮಾಡ್ಕೊಂಡಿದ್ದೆ ಈ ಕಪ್ಪಲ್ಲೇ. ಇದು ಜರಡಿ ಇಟ್ಕೊಳ್ಳೋಣ. ಇದಕ್ಕೆ 3/4 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಪುಡಿ ಉಪ್ಪು ಇದು. ಖಾರ ಪುಡಿ 3/4 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಓಂ ಕಾಳು ಒಂದು 1/4 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇಂಗು ಒಂದೆರಡು ಚುಟ್ಕಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕಪ್ಪೆಳ್ಳು ಕೂಡ ಇದಕ್ಕೆ ಹಾಕ್ಕೊಳ್ಬೋದು. ಇವಾಗ ಇದೆಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಸಿಟ್ಟು ತಗೊಂಡು ಕೈಯಲ್ಲಿ ಹಾಕ್ಕೊಂಡು ಉಪ್ಪು ಖಾರ ಸರಿಯಾಗಿದೆಯಾ ನೋಡ್ಕೊಳ್ಳಿ. ಉಪ್ಪು ಕಮ್ಮಿ ಅನ್ನಿಸ್ತಾ ಇದೆ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಖಾರ ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು. ಮಕ್ಕಳು ತಿನ್ನಂಗಿದೆ ಸ್ವಲ್ಪ ಖಾರ ಕಮ್ಮಿ ಹಾಕಿ. 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬೆಣ್ಣೆ ಕೂಡ ಹಾಕ್ಕೊಳ್ಬೋದು. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಉಜ್ಕೋಬೇಕು ಹಸಿಟ್ಟು. ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಉಜ್ಕೋಬೇಕು. ಈ ಥರ ಹಸಿಟ್ಟು ಚೆನ್ನಾಗಿ ಉಜ್ಕೊಂಡು ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು.
ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನದಕ್ಕೆ ಕಲಿಸ್ಕೊಳ್ಳೋಣ. ಇದು ಸ್ವಲ್ಪ ಮೆತ್ತ ಕಲಿಸ್ಕೋಬೇಕು. ಇದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ ಚಪಾತಿ ಹಿಟ್ಟಿನದಕ್ಕೆ. ಸ್ವಲ್ಪ ನೀರು ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗಿ ಕಲಿಸ್ಕೊಂಬಿಟ್ರೆ ಒತ್ತಕ್ಕಾಗೋದಿಲ್ಲ. ನೋಡಿ, ಈ ಎದೆ ಕಲಿಸ್ಕೋಬೇಕು. ನೋಡಿ, ಹಿಂಗಾದರೆ ಪ್ರೆಸ್ ಹೋಗ್ಬೇಕು ನೋಡಿ. ಈ ಎದೆ ಕಲಿಸ್ಕೋಬೇಕು ನೋಡಿ. ಈಗ ಇದು ರೆಡಿ ಆಯಿತು. ಎಣ್ಣೆ ಕಾಯಕ್ಕಿಡೋಣ. ಈಗ ಇದಕ್ಕೆ ಒಂದು ಲಿಡ್ ಮುಚ್ಚಿ ಎಣ್ಣೆ ಕಾಯಕ್ಕಿಡೋಣ. ಚಕ್ಲಿ ಹೊತ್ತ ತಗೊಂಡಿದ್ದೀನಿ ನಾನು. ಸ್ವಲ್ಪ ಇದಕ್ಕೆಲ್ಲ ಎಣ್ಣೆ ಹಚ್ಕೊಂಬಿಡೋಣ ಒಳಗಡೆ ಎಲ್ಲ. ನಂದು ರಿಬ್ಬನ್ ಪ್ಲೇಟ್ ಈ ಥರ ಇದೆ. 5 ಕಟ್ಟಿದೆ ಇದು, ಎರಡೆರಡು ಬರುತ್ತೆ. ನಂದು 5 ನೋಡಿ, ಈ ಥರ 5 ಕಟ್ಟಿದೆ. 2 ಕೂಡ ಬರುತ್ತೆ, 1 ಕೂಡ ಬರುತ್ತೆ. ಇದಕ್ಕೆ ಈ ಥರ ಸ್ವಲ್ಪ ಎಲ್ಲ ಕಡೆ ಎಣ್ಣೆ ಹಚ್ಕೊಳ್ಳೋಣ. ಚಕ್ಲಿ ಮಾಡಿ ಮಾಡಿ ಬೋರ್ ಆಗಿಬಿಟ್ಟಿದ್ರೆ ಈ ಥರ ಮಾಡ್ಕೊಳ್ಬೋದು. ಈಗ ಈ ಹಸಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿಟ್ಟು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಈ ಥರ ಉದ್ದಕ್ಕೆ ಮಾಡ್ಕೊಳ್ಳೋಣ. ಉದ್ದಕ್ಕೆ ಮಾಡಿ ಫಸ್ಟು ಈ ರಿಬ್ಬನ್ ಹಾಕ್ಬಿಟ್ಟು ಈ ಥರ ಕ್ಲೋಸ್ ಮಾಡಬೇಕು. ಈ ಥರ ಅದಕ್ಕೆ ಹಸಿಟ್ಟು ಹಾಕ್ಕೊಂಡ್ಬಿಡ್ತೀನಿ. ಹಾಕ್ಕೊಂಡು ಈ ಥರ ಹಾಕಿ ಮೇಲಿಂದ ಕ್ಲೋಸ್ ಮಾಡೋದು. ಇದಕ್ಕೊಂದು ಲಿಡ್ ಮುಚ್ಚಿಬಿಡೋಣ. ವರಮಹಾಲಕ್ಷ್ಮಿಗೆ ವೆರೈಟಿಯಾಗಿ ಮಾಡಿ ನಾನು ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಈ ಥರ ಹಚ್ಕೊಳ್ತೀನಿ. ಹಚ್ಕೊಂಡು ಈ ಥರ ಚಕ್ಲಿ ಥರ ಮಾಡ್ಕೊಳ್ತೀನಿ. ಇನ್ನೊಂದು ಕೂಡ ಮಾಡ್ಕೊಳ್ತೀನಿ ನೋಡಿ. ಈ ಥರ ಸುತ್ತಕೊಂಡು ಈ ಥರ ಕಟ್ ಮಾಡ್ಕೊಳ್ತೀನಿ. ಎಣ್ಣೆ ಕಾದಿದೆಯಲ್ವ ಚೆಕ್ ಮಾಡೋಣ. ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ. ಇವಾಗ ನಾನು ಇದು ಹಾಕ್ಕೊಳ್ತಾ ಇದ್ದೀನಿ.
ಈಗ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಈ ಥರ. ನೋಡಿ, ಈ ಥರ ಉದ್ದುದ್ದಾಗಿ ಇದ್ದಿದ್ದಕ್ಕೆ ಈ ಥರ ಕಟ್ ಮಾಡ್ಕೊಳ್ಳಿ ಹಾಕಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ರಿಬ್ಬನ್ಸ್ ಇದು. ಚಕ್ಲಿ ಥರ ಬೇಕಾದರೆ ನೀವು ರೌಂಡಾಗಿ ತಿರುಗಿಸಿ ಕೂಡ ಮಾಡ್ಕೊಳ್ಬೋದು. ಇದು ನಾನು ಉದ್ದುದ್ದಕ್ಕೆ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಎಣ್ಣೆ ಕಾಯಕ್ಕೆ ಇಡಬೇಕು. ಇದನ್ನ ತಿರುಗಿಸ್ಕೊಳ್ಳಿ, ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ಸುಟ್ಕೊಳ್ಬೇಕು ರಿಬ್ಬನ್ಸು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಕ್ಲಿ ಮಾಡಿ, ಒಂದೇ ಥರ ಚಕ್ಲಿ ಮಾಡಬೇಕಲ್ಲ ಅಂದರೆ ಈ ಥರನೂ ಮಾಡ್ಕೊಳ್ಬೋದು. ಟೇಸ್ಟಿಯಾಗಿರುತ್ತೆ ರಿಬ್ಬನ್ಸ್ ಇದು. ಇದಾಗಿದೆ ನೋಡಿ, ಕೆಂಪಗಾಗಿದೆ, ತೆಗಿತಾ ಇದ್ದೀನಿ. ನೋಡಿ, ಆವಾಗಲೇ ಪ್ಲೇಟಲ್ಲಿ ಹಾಕಿದ್ನಲ್ಲ ಅದು ಕೂಡ ಇದು ಹಾಕ್ಕೊಳ್ತಾ ಇದ್ದೀನಿ. ಹಂಗೆ ಬೇಕಾದರೆ ಇದರಲ್ಲಿ ಹಾಕ್ಕೊಳ್ಬೋದು, ಇಲ್ಲ ಭಯ ಆಗುತ್ತೆ ಅಂದರೆ ತಟ್ಟೆಲಿ ಕೂಡ ಮಾಡಿಕೊಂಡು ಹಾಕ್ಕೊಳ್ಬೋದು ಈ ಥರ. ಆ ಕಡೆ ಈ ಕಡೆ ತಿರುಗಿಸ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ ಅದು. ಈಗ ಇದಾಗಿದೆ, ತೆಗಿತಾ ಇದ್ದೀನಿ. ನೋಡಿ, ಕೆಂಪಗಾಗಿದೆ, ತೆಗಿತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ರಿಬ್ಬನ್ಸು, ಒಂದು ಸತಿ ಟ್ರೈ ಮಾಡಿ ನೋಡಿ. ನಂದು ರಿಬ್ಬನ್ ಹಾಕೋದು ತುಂಬ ತೆಳುವಾಗಿದೆ ನೋಡಿ. ಚಕ್ಲಿ ಥರ ಬೇಕಾದರೆ ನಾವು ಮಾಡ್ಕೊಳ್ಬೋದು, ಎಣ್ಣೆಗೆ ಹಾಕ್ಕೊಳ್ಬೋದು. ನೋಡಿ, ಚಕ್ಲಿ ಥರದ್ದು ಕೂಡ ಹಾಕ್ಕೊಳ್ಬೋದು ನಾವು. ಚಕ್ಲಿ ಥರನೂ ನಾವು ಹಾಕ್ಕೊಳ್ಬೋದು. ಇದು ತೆಗಿತಾ ಇದ್ದೀನಿ, ಕೆಂಪಗಾಗಿದೆ. ರಿಬ್ಬನ್ ಕೂಡ ಮಾಡ್ಕೋಬೋದು, ಚಕ್ಲಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಚಕ್ಲಿದು ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಚಕ್ಲಿ ಮಾಡ್ಕೊಳ್ಬೋದು ನಾವು.
ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದೇ ಹಸಿಟ್ಟಲ್ಲಿ ರಿಬ್ಬನ್ ಕೂಡ ಮಾಡ್ಕೊಳ್ಬೋದು, ಚಕ್ಲಿ ಕೂಡ ಮಾಡ್ಕೊಳ್ಬೋದು ನಾವು. ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೊಳ್ಬೋದು. ನಾನು ಚಿಕ್ಕ ಚಿಕ್ಕದಾಗಿ ಮಾಡೋಣ ಅಂದ್ಕೊಂಡು ನಾನು ಲಾಸ್ಟ್ ವಿಡಿಯೋದಲ್ಲೇ ಹಾಕಿದ್ದೀನಿ ಚಕ್ಲಿಗಳು. ಅದಕ್ಕೆ ಸುಮಾರು ವ್ಯೂಸ್ ಬಂತು. ನಾವು ರಿಬ್ಬನ್ಸಲ್ಲಿ ಕೂಡ ನಾವು ಚಕ್ಲಿ ಮಾಡ್ಕೊಳ್ಬೋದು. ಇನ್ನೊಂದು ಪ್ಲೇಟ್ ಬರುತ್ತಲ್ಲ ಚಕ್ಲಿದು, ಅದರಲ್ಲೂ ಕೂಡ ನಾವು ಚಕ್ಲಿ ಹೊತ್ಕೊಳ್ಬೋದು. ಎರಡೂ ಆಗ್ಬಿಡುತ್ತೆ ಒಂದೇ ಇದರಲ್ಲಿ. ಈಗ ನೋಡಿ ಚಕ್ಲಿ ಹಾಕ್ಕೊಳ್ಳೋಣ. ಒಟ್ಟಿನಲ್ಲಿ ಲೋ ಫ್ಲೇಮಲ್ಲೇ ಬೇಯಿಸ್ಬೇಕಿದು. ಇದೆ ತಿರುಗಿಸ್ಕೊಳ್ಳಿ ಈ ಥರ. ನೋಡಿದ್ರಾ, ರಿಬ್ಬನ್ನು ಮಾಡ್ಕೊಳ್ಬೋದು, ಚಕ್ಲಿನೂ ಕೂಡ ಮಾಡ್ಕೊಳ್ಬೋದು. ಎಲ್ಲ ಈಸಿ ಮೆಥಡೆ. ಎಲ್ಲ ಹಬ್ಬಗಳು ಶುರುವಾಗಿದೆ, ವರಮಹಾಲಕ್ಷ್ಮಿ, ಗಣೇಶ ಹಬ್ಬ. ಚಕ್ಲಿನೂ ಆಯಿತು, ತೆಗಿತಾ ಇದ್ದೀನಿ ನೋಡಿ. ಆ ಕಡೆ ಈ ಕಡೆ ಸುಟ್ಕೊಂಡಿದ್ದೀನಿ ನಾನು. ಲೋ ಫ್ಲೇಮಲ್ಲೇ ಎಣ್ಣೆ ಕಾಯಿಸಿದ್ದೀನಿ, ಲೋ ಫ್ಲೇಮಲ್ಲೇ ಸುಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ನಾನು ದೊಡ್ಡದೊಂದು ಮಾಡಿದ್ದೀನಿ ಚಕ್ಲಿ, ಅದು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ದೊಡ್ಡದು ಬೇಕಂದ್ರೆ ದೊಡ್ಡದು ಹಾಕ್ಕೊಳ್ಬೋದು ನಾವು, ಚಿಕ್ಕದಂದ್ರೆ ಚಿಕ್ಕದು ಮಾಡ್ಕೊಳ್ಬೋದು. ನಾನು ರಿಬ್ಬನ್ನು ಮಾಡಿಕೊಂಡೆ, ಚಕ್ಲಿನೂ ಮಾಡಿಕೊಂಡೆ ನೋಡಿ. ದೊಡ್ಡ ಚಕ್ಲಿ ಮಾಡ್ಕೊಂಡಿದ್ದೀನಿ. ಈಗ ಇದು ಇನ್ನೊಂದು ಕೂಡ ಹಾಗೆಲ್ಲ ಮಾಡ್ಕೊಂಡು ಬರ್ತೀನಿ. ರಿಬ್ಬನ್ಸ್ ಚಕ್ಲಿ ಮತ್ತು ರಿಬ್ಬನ್ಸು ಮತ್ತು ಚಕ್ಲಿ ಮಾಡಿದ್ದೀನಿ. ಈ ರಿಬ್ಬನ್ಸ್ ಚಕ್ಲಿ ಮತ್ತು ಚಕ್ಲಿ ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಚಕ್ಲಿನೂ ನೋಡಿ ಇದು. ಟೇಸ್ಟ್ ಅಷ್ಟು ಚೆನ್ನಾಗಿದೆ ಇದು ನೋಡಿ, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ಟರೆ ತಟ್ಟೆಯಲ್ಲಿ ತುಂಬ ಚೆನ್ನಾಗಿರುತ್ತೆ.